ಹಾಗಾಗಿ ಸುಸ್ತಾಗ್ತಾ ಇದೆ. ಏನ್ರಿ ನಾವೇನು ಕೂಡ ಪೊಂಗಲ್ನ ಮಾಡೋಕ್ಕೆ ಹೆಸರುಬೇಳೆ ಮತ್ತು ಅಕ್ಕಿ ಎರಡನ್ನೂ ಕೂಡ ಕೂಗಕ್ಕೆ ಇಟ್ಟಿದ್ದೀನಿ. ಇಲ್ಲಿ ಬಂದು ರಾಘವೇಂದ್ರ ಸ್ವಾಮಿಯವರ ನೈವೇದ್ಯಕ್ಕೆ ಸ್ವಲ್ಪ ಪೊಂಗಲಲ್ಲ ಬೆಲ್ಲದನ್ನ ಮಾಡೋಣ ಅಂತ. ಬೆಲ್ಲದನ್ನ ಟೇಸ್ಟ್ ಮಾಡೋಣ ಹೆಂಗೈತೆ ಅಂತ. ಹಾಯ್ ನಮಸ್ತೆ family, welcome back to my YouTube channel Asha Naveen vlog. ಎಲ್ಲರೂ ಹೇಗಿದ್ದೀರಾ? ಯಪ್ಪೆಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಗುರುವಾರ, ಬೆಳ ಬೆಳಗ್ಗೆನೇ ವೀಡಿಯೋನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಟೈಮ್ ಬಂದು ಕರೆಕ್ಟಾಗಿ ಐದು ಗಂಟೆ ಇಪ್ಪತ್ತೈದು ನಿಮಿಷ ಆಗಿದೆ. ಇವಾಗ ಎದ್ದು ಸ್ವಲ್ಪ ಹಾಗೆ ಫ್ರೆಶ್ ಅಪ್ ಆಗಿ ಮುಖ ಮಾತ್ರ ಎಲ್ಲ ಬಾಯಿ ಮುಖ ಎಲ್ಲ ತೊಳ್ಕೊಂಡು ಇವಾಗ ಕೆಲಸ ಸ್ಟಾರ್ಟ್ ಮಾಡ್ಕೋತಾ ಇದ್ದೀನಿ. ಕೆಲಸ ಏನಪ್ಪ ಅಂತ ಹೇಳಿದ್ರೆ, ಇವತ್ತು ಗೊತ್ತೇ ಇದೆಯಲ್ವ, ರಾಯರ ವಾರ ಗುರುವಾರ ಆಗಿರೋದ್ರಿಂದ ಬೇಗ ಎಲ್ಲ ಕ್ಲೀನಿಂಗ್ ಕೆಲಸ ಎಲ್ಲ ಮುಗಿಸ್ಕೊಂಡು ವಾರ ಪೂಜೆ ಮಾಡೋಣ ಅಂತ ಹೇಳಿ ಬೇಗ ಎದ್ದಿದ್ದೀನಿ. ಇವತ್ತಿನ ರೊಟೀನ್ ಹೇಗಿರುತ್ತೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಎಲ್ಲೂ ಸ್ಕಿಪ್ ಮಾಡದೆ ಮಿಸ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ. ನನ್ನ ಮಗ ಇವಾಗ ತಾನೇ ಜಸ್ಟ್ ಎದ್ದಿದ್ದಾನೆ ನೋಡಿ. ಅವನಿವಾಗ ಮಾರ್ನಿಂಗ್ ಟ್ಯೂಷನ್ಗೆ ಹೋಗ್ತಾ ಇದ್ದಾನೆ. ಐದೂವರೆಗಿರೋದು ಟ್ಯೂಷನು, ಹಾಗಾಗಿ ಅವನು ಟ್ಯೂಷನ್ಗೆ ಹೋಗೋಕ್ಕೆ ಅಂತಲೇ ಎದ್ದೈತೆ ನೋಡಿ. ನನ್ನ ಕಂದ ಬಂಗಾರಿ ಪುಟ್ಟೋ ಪಾಪಮ್ಮ ಚಿನ್ನಮ್ಮ, ಏಯ್ ಹೋಗು ಬೇಗ, ಇಲ್ಲಿ ನೋಡಿಲಿ, ಹೋಗು ಹೋಗು ಹೋಗು. ಬೆಳ ಬೆಳಗ್ಗೆನೇ ಎದ್ದಿದ್ದಾನಲ್ವಾ, ಅದಕ್ಕೋಸ್ಕರ ಅವನು ಒಂಥರ ಹೇ ಹೋಗಿ ಅಂತವನೇ. ನಿದ್ದೆ ಅಲ್ವಾ, ನಿದ್ದೆಗಣ್ಣಲ್ಲಿ ಬೆಳ ಬೆಳಗ್ಗೆನೇ ಹೇಳ್ಬೇಕು ಅಂದರೆ ಸ್ವಲ್ಪ ಮಕ್ಕಳಿಗೆ ಕಷ್ಟ. ನವೀನ್ ಕೂಡ ಬೇಗನೆ ಎದ್ದು ಅಂಡೆ ಒಲೆಗೆಲ್ಲ ಉರಿ ಹಾಕಿ ಆವಾಗಲೇ ಅವ್ರ ಕೆಲಸನ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಇವಾಗ ನಾನು ಬೇಗ ಫಟಾಫಟ ಅಂತ ಕೆಲಸನ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಓಕೆ, ಮತ್ತೆ ಸಿಗ್ತೀನಿ.
ಸ್ವಲ್ಪ ಬೇಗನೆ ಎದ್ದರೆ ಕೆಲಸ ಎಲ್ಲ ಆಗುತ್ತೆ ಅಂತ ಹೇಳಿ ಸ್ವಲ್ಪ ಬೇಗನೆ ಎದ್ದೆ. ಗುರುವಾರ ವಾರ ಆಗಿರೋದ್ರಿಂದ ಸ್ವಲ್ಪ ಎಕ್ಸ್ಟ್ರಾನೇ ಕೆಲಸ ಇರುತ್ತೆ. ಮನೆಯೆಲ್ಲ ಸ್ವಲ್ಪ ನೀಟಾಗಿ ಕ್ಲೀನ್ ಮಾಡಬೇಕು. ರಾತ್ರಿನೂ ಕೂಡ ಎಷ್ಟಾಗುತ್ತೆ ಸಾಧ್ಯ ಅಷ್ಟು ಕೂಡ ಕ್ಲೀನ್ ಮಾಡ್ಕೊಂಡಿದ್ದೆ. ನಾನ್ ವೆಜ್ ಮಾಡಿದ್ದೆ, ಹಾಗಾಗಿ ಮ್ಯಾಟೆಲ್ಲನೂ ಕೂಡ ತೆಗಿಬೇಕಿತ್ತು, ಬೆಡ್ಶೀಟ್ ಎಲ್ಲ ಕೂಡ ತೆಗಿಬೇಕಾಗಿತ್ತಲ್ಲ, ಹಾಗಾಗಿ ಸ್ವಲ್ಪ ಬೇಗನೆ ಎದ್ದೆ. ಇನ್ನೂ ಕೂಡ ಬೆಳಕಾಗಿರಲಿಲ್ಲ, ಯಾರೂ ಕೂಡ ಎದ್ದಿರಲಿಲ್ಲ. ಅಂದರೆ ಎದ್ದಿದ್ರು ಕೂಡ ಒಳಗಡೆ ಇರ್ತಾರೆ, ಯಾರೂ ಅಷ್ಟು ಬೇಗ ಬಂದು ಬಾಗಿಲೆಲ್ಲ ಕೂಡ ತೊಳೆಯೋಕ್ಕೆ ಹೋಗಲ್ಲ. ನನ್ನ ಪಾಡಿಗೆ ನಾನು ತೊಳ್ಕೊತಾ ಇದ್ದೆ. ಯಾಕೆ ಅಂತ ಹೇಳಿದ್ರೆ ಇನ್ನು ಲೇಟ್ ಆದರೆ ದೇವಸ್ಥಾನಕ್ಕೂ ಕೂಡ ಹೋಗೋಕ್ಕಾಗಲ್ಲ, ಲೇಟ್ ಆಗೋಯ್ತಲ್ಲಪ್ಪ ಅಂತ ಅನಿಸುತ್ತೆ. ಹೋದರೂ ಕೂಡ ಸಮಾಧಾನವಾಗಿ ನಿರಾಳವಾಗಿ ಕೂತು ದೇವ್ರ ಪ್ರಾರ್ಥನೆ ಮಾಡೋಕ್ಕಾಗಲ್ಲ, ಟೈಮ್ ಆಗೋಗೋಯ್ತು, ಮನೆಗೆ ಹೋಗಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಹಾಗಾಗಿ ಸ್ವಲ್ಪ ಬೇಗ ಎದ್ದು ಕೆಲಸ ಎಲ್ಲನೂ ಮಾಡ್ಕೊಳ್ಳೋಣ ಅಂತ ಬೇಗ ಎದ್ದೆ.
ಓಕೆ ಗಾಯ್ಸ್, ಇವಾಗ ಬಾಗಿಲೆಲ್ಲ ತೊಳೆದು ಹೊರಗಡೆ ಎಲ್ಲ ಬಂದಾಯಿತು. ಇವಾಗ ಸ್ವಲ್ಪ ಹಾಸಿಗೆ ಬೆಡ್ಶೀಟೆಲ್ಲ ತೆಗೆದಾಕಬೇಕು. ಯಾಕೆ ಅಂತ ಹೇಳಿದ್ರೆ ನಿನ್ನೆ ನಾನ್ ವೆಜ್ ಮಾಡಿದ್ದೆ, ಇನ್ನು ಕಾರ್ತಿಕ ಮಾಸ ಮಾಡಲ್ಲ, ಸೃಷ್ಟಿ ಕಳೆ ತನಕನೂ. ಹಾಗಾಗಿ ರಾಯರ ವಾರ ಮಾಡೋಕ್ಕೆ ಏನೋ ಒಂಥರ ಬೇಜಾರು, ನಾನ್ ವೆಜ್ ಎಲ್ಲ ಮಾಡಿರ್ತೀವಲ್ವ. ಹಾಗಾಗಿ ಮ್ಯಾಟು ಬೆಡ್ಶೀಟೆಲ್ಲ ತೊಳೆದು ಹಾಕಿ ವಾರ ಮಾಡಿದ್ರೆ ನೀಟಾಗಿ ಏನೋ ಮನಸ್ಸಿಗೆ ಖುಷಿ ಸಂತೋಷ. ಹಾಗಾಗಿ ಹಾಸಿಗೆ ಬೆಡ್ಶೀಟೆಲ್ಲನೂ ತೆಗೆದು ಮಿಷಿನ್ಗೆ ತುಂಬಿಟ್ಟು ಮ್ಯಾಟ್ಗಳೆಲ್ಲ ನೇತಾಕ್ಬಿಟ್ಟು ಕಸ ಗುಡಿಸಿ ಮನೆ ಮಾಪ್ ಮಾಡಿ ಸ್ನಾನ ಮಾಡಬೇಕು. ಇಷ್ಟು ಕೆಲಸ ಮುಗಿಸಿದ್ರೆ ಆಮೇಲೆ ಪೂಜೆ ಮಾಡ್ಕೊಳ್ಳೋಕ್ಕೆ ಸರಿ ಹೋಗುತ್ತೆ. ಇನ್ನು ನಾನು ತಿಂಡಿಗೂ ಕೂಡ ರೆಡಿ ಮಾಡಬೇಕು. ಏನು ತಿಂಡಿ ಮಾಡೋದು ಅಂತ ಇನ್ನೂ ಕೂಡ ಗೆಸ್ ಮಾಡಿಲ್ಲ. ನೋಡೋಣ ಏನು ತಿಂಡಿ ಮಾಡೋಣ ಅಂತ ಹೇಳಿ. ನವೀನ್ ಸ್ವಲ್ಪ ಕಸ ಇತ್ತು, ಹಾಗಾಗಿ ಕಸ ತಗೊಂಡು ಅವ್ನ ಮಗನ್ನ ಟ್ಯೂಷನ್ಗೆ ಬಿಟ್ಬಿಟ್ಟು ಬರೋಕ್ಕೆ ಹೋಗಿದ್ದಾರೆ. ಅವ್ರು ಬರೋಷ್ಟರೊಳಗೆ ನನ್ನ ಕೈಲಿ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಕೆಲಸ ಮಾಡ್ತೀನಿ. ಆಮೇಲೆ ಅವ್ರ ಸ್ನಾನ ಗಿನ ಎಲ್ಲ ಮಾಡಿಕೊಂಡು ಆಮೇಲೆ ಕೆಲಸನೂ ಕೂಡ ಸ್ಟಾರ್ಟ್ ಮಾಡ್ಕೋತೀನಿ. ಇವಾಗ ಫಸ್ಟು ಹಾಸಿಗೆ ಬೆಡ್ಶೀಟೆಲ್ಲನೂ ತೆಗೆದು ಮಿಷಿನ್ಗೆ ತುಂಬಿಡೋಣ, ಮತ್ತೆ ಮತ್ತೆ ಸಿಗ್ತೀನಿ. ಓಕೆ ಗಾಯ್ಸ್, ಸುಸ್ತಾಗ್ತಾ ಇದೆ, ಬಾಗಿಲೆಲ್ಲ ತೊಳೆದ್ಬಿಟ್ಟು ಬಂದಲ್ವಾ, ಹಾಗಾಗಿ ಸುಸ್ತಾಗ್ತಾ ಇದೆ. ಏನ್ರಿ ನಾವೇನು ಕೂಡ ಬಂದರು. ಇವಾಗ ಫಟಾಫಟ ಅಂತ ಕೆಲಸ ಮಾಡ್ಕೊಬಿಡ್ತೀನಿ. ಓಕೆ, ಮತ್ತೆ ಸಿಗ್ತೀನಿ.
ನಾನು ಬಟ್ಟೆ ಎಲ್ಲನೂ ಕೂಡ ಮಿಷಿನ್ಗೆ ಹಾಕ್ತಾಯಿದ್ದೀನಿ. ಹಾಸಿಗೆ ಬೆಡ್ಶೀಟ್ ಎಲ್ಲ ಕೂಡ ತಗೊಂಡು ಎಲ್ಲನೂ ನೀಟಾಗಿ ತುಂಬಿಟ್ಟೆ. ಏಕೆಂದರೆ ಮಿಷಿನ್ಗೆ ತುಂಬಿ ಆನ್ ಮಾಡಿಬಿಟ್ರೆ ಅದ್ರ ಪಾಡ್ಗೆ ಅದು ಆಗ್ತಾ ಇರುತ್ತೆ. ಮನೆಯೆಲ್ಲ ನೀಟಾಗಿ ಗುಡಿಸಿ ಒರೆಸ್ಬಿಡ್ಬೋದು, ಆಮೇಲೆ ಸ್ನಾನ ಎಲ್ಲ ಮಾಡ್ಕೊಬರ್ಬೋದು ಅಂತ ಹೇಳಿ ಬೇಗ ಬೇಗನೆ ಮಾಡ್ತಾಯಿದ್ದೆ. ನವೀನ್ಗೂ ಕೂಡ ಬೆಳಗ್ಗೆ ಟೈಮು ಸ್ವಲ್ಪ ಫ್ರೀ ಇರಲ್ಲ, ಅವ್ರಿಗೂ ಕೂಡ ಕೆಲಸ ಇರುತ್ತೆ. ಯಾಕೆ ಅಂತ ಹೇಳಿದ್ರೆ ಬೆಳಗ್ಗೆ ಅವರು ಕೂಡ ನನಗಿಂತ ಬೇಗನೆ ಎದ್ದು ಅಂಡೆಗೊಲೆಗೆಲ್ಲ ಉರಿ ಹಾಕಿದ್ರು. ಇನ್ನು ನಾನು ಅವರು ಎಲ್ಲ ಕೆಲಸ ಮುಗಿಸ್ಬಿಟ್ಟು ಅವ್ರಿಗೆ ರೈಟಿಂಗ್ ವರ್ಕ್ ಇದ್ದರೆ ಮಾಡ್ಕೋತಾ ಇರ್ತಾರೆ. ಹಾಗಾಗಿ ನಾನು ಸ್ವಲ್ಪ ಬೇಗನೆ ಎದ್ದು ಇಷ್ಟು ಕೆಲಸ ಎಲ್ಲ ಮಾಡ್ಕೊಂಡ್ಬಿಡ್ತೀನಿ ಕಣ್ರಿ ಅಂತ ಹೇಳಿ ಮಿಷಿನ್ಗೆ ಬಟ್ಟೆ ಎಲ್ಲ ಹಾಕ್ತಾಯಿದ್ದೆ.
ಸ್ನಾನ ಮಾಡ್ಕೋತೀಯನಾ? ಏ ಪಾಪು, ಸ್ನಾನ ಮಾಡ್ಕೊ. ಆಮ್ಯಾ ಇದು ಇದೇನಪ್ಪ ಟವಲ್ಗಳೆಲ್ಲ ಒಗ್ಯಕ್ಕೆ ಹಾಕ್ತೀನಿ. ಯಾಕೆ ಅಂದರೆ ಇವು ಯೂನಿಫಾರ್ಮ್ ಹಾಕ್ಬಿಡೋಣ ಒಗ್ಯಕ್ಕೆ. ಈ ಶರ್ಟ್ ಬೇಕಾದ್ರೆ ನಾಳೆ ಒಗ್ದಾಕ್ತೀನಿ, ಈಗ ಟೈಮ್ ಇಲ್ಲ. ನೆನೆ ಹಾಕ್ಬಿಟ್ಟು ನೀಟಾಗಿ ಪಾಸ್ ತೆಗ್ದಾಕ್ತೀನಿ.
ಪಾಸ್ ಐತೆ. ಪ್ಯಾಂಟ್ ಜೋಬಲ್ಲಿ.
ನಾನು ಸ್ನಾನ ಮಾಡ್ಕೊಬರ್ತೀನಿ, ಅಪ್ಪ ಬಂದ ತಕ್ಷಣ ಎರಡು ಚಂಬ ಬಗ್ಸ್ಕೊಬ ನೀನು, ಸರಿ ಆಯ್ತು.
ನೋಡಿ ಫ್ರೆಂಡ್, ನನ್ನ ಮಗ ಇನ್ನೂ ಮನ್ಗವನೆ ನೋಡಿ.
ಓದ್ಕೊಳ್ಳೋ ಬೆಡ್ಶೀಟು ಅಲ್ಲಿ ನೋಡಲ್ಲಿ, ಬೆಡ್ಶೀಟ್ ಯಾವ ಥರ ಮಾಡವ್ರೆ.
ಹೋಗಿಲೇ ಹೋಗು. ನಾನಂತೂ ಸಿಕ್ಕಾಪಟ್ಟೆ ಶೆಕೆ ಗೈಸ್. ಓಕೆ ಫಾರ್ಮ್, ನೋಡಿ ಈಗ ಫ್ರೆಶ್ ಅಪ್ ಆಗಿ ಬಂದಿದ್ದೀನಿ. ಟೈಮ್ ಬಂದು ಆರು ಮುಕ್ಕಾಲಾಗಿದೆ. ಅಡುಗೆ ಮನೆಲ್ಲನೂ ಹೀಗೆ ನೀಟಾಗಿ ರಾತ್ರಿನೇ ಕ್ಲೀನ್ ಮಾಡಿ ಇಟ್ಟಿದ್ದೆ. ಇವಾಗ ತಿಂಡಿಗೆ ರೆಡಿ ಮಾಡಬೇಕು. ತಿಂಡಿಗೆ ರೆಡಿ ಮಾಡಬೇಕು ಯಾಕೆ ಅಂತ ಹೇಳಿದ್ರೆ ನನ್ನ ಮಗ ಕಾಲೇಜ್ಗೆ ಹೋಗ್ತಾನೆ, ನವೀನ್ ಇವತ್ತು ಡ್ಯೂಟಿಗೆ ಹೋಗಲ್ವಂತೆ, ಸ್ವಲ್ಪ ಕೆಲಸ ಇದೆ ಇಲ್ಲೇ ಅಂತ ಹೇಳಿದ್ರು. ಹಾಗಾಗಿ ಈಗ ಫಟಾಫಟ ಅಂತ ತಿಂಡಿ ರೆಡಿ ಮಾಡಿಬಿಟ್ಟು ಆಮೇಲೆ ದೇವ್ರ ಮನೆ ಕ್ಲೀನ್ ಮಾಡಿ ದೇವ್ರ ಮನೆಗೆಲ್ಲ ಹೂವು ಇಟ್ಟು ಆಮೇಲೆ ಪೂಜೆ ಎಲ್ಲನೂ ಮುಗಿಸ್ಕೋತೀನಿ. ಫಸ್ಟು ತಿಂಡಿ ಮಾಡಿ ನನ್ನ ಮಗನ ಕಳಿಸ್ತೀನಿ. ಚಿಕ್ಕವನು ಕೂಡ ಸ್ಕೂಲ್ಗೆ ಹೋಗ್ತಾನೆ, ಅವ್ನು ಸ್ವಲ್ಪ ಲೇಟಾಗಿ ಹೋಗ್ತಾನೆ, ಇವನು ಸ್ವಲ್ಪ ಬೇಗ ಹೋಗ್ತಾನೆ, ಏಳು ಮುಕ್ಕಾಲು ಹಂಗೆಲ್ಲ ಹೋಗ್ತಾನೆ. ತಿಂಡಿಗೆ ಬಂದು ನಾನು ಖಾರ ಪೊಂಗಲ್ನ ಮಾಡೋಣ ಅಂತ ಹೇಳಿ ಅನ್ಕೋತಾ ಇದ್ದೀನಿ. ಖಾರ ಪೊಂಗಲ್ ಮಾಡಿದ್ರೆ ಸ್ವಲ್ಪ ಬೇಗ ಆಗ್ಬಿಡುತ್ತಲ್ವ, ಅದಕ್ಕೋಸ್ಕರ ಬೇಗ ಆಗುತ್ತಲ್ಲ ಅಂತ ಹೇಳಿ ಖಾರ ಪೊಂಗಲ್ನ ಮಾಡಿಬಿಡೋಣ ಅಂತ ಹೇಳಿ ರೆಡಿ ಮಾಡ್ಕೋತಾ ಇದ್ದೀನಿ. ಇವಾಗ ಬೇಗ ಮಾಡೋಣ, ಇದೆಲ್ಲ ರೆಡಿ ಮಾಡ್ಕೊಂಡ್ಮೇಲೆ ಮತ್ತೆ ಸಿಗ್ತೀನಿ. ಓಕೆ, ಇವಾಗ ನಾನು ಏನು ಖಾರ ಪೊಂಗಲ್ನ ಮಾಡೋಕ್ಕೆ ಹೆಸರುಬೇಳೆ ಮತ್ತು ಅಕ್ಕಿ ಎರಡನ್ನೂ ಕೂಡ ಕೂಗೋಕ್ಕೆ ಇಟ್ಟಿದ್ದೀನಿ. ಇಲ್ಲಿ ಬಂದು ರಾಘವೇಂದ್ರ ಸ್ವಾಮಿಯವರ ನೈವೇದ್ಯಕ್ಕೆ ಸ್ವಲ್ಪ ಪೊಂಗಲಲ್ಲ ಬೆಲ್ಲದನ್ನ ಮಾಡೋಣ ಅಂತ ಹೇಳಿ ಪಾಕನ ಇಡೋಕ್ಕೆ, ಅಂದರೆ ಬೆಲ್ಲ ಸ್ವಲ್ಪ ಕರಗಕ್ಕೆ ಇಟ್ಕೊಳ್ಳೋಣ ಅಂತ ಹೇಳಿ ಇಟ್ಕೋತಾ ಇದ್ದೀನಿ. ಇದನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡ್ರೆ ಆಮೇಲೆ ಹೂವೆಲ್ಲ ಮುಡಿಸ್ಕೊಂಡು ನೀಟಾಗಿ ಪೂಜೆ ಮಾಡ್ಕೊಳ್ಳೋಕೆ ಸರಿ ಹೋಗುತ್ತೆ ಅಂತ. ಇಲ್ಲ ಅಂತಂದರೆ ಇಲ್ಲೂ ಮಾಡಬೇಕು ಅಲ್ಲೂ ಮಾಡಬೇಕು, ಹಿಂಸೆ ಆಗುತ್ತೆ. ಅದಕ್ಕೋಸ್ಕರ ಇದನ್ನೆಲ್ಲ ಮಾಡಿ ಇಟ್ಕೊಂಡ್ಬಿಡೋಣ ಫಸ್ಟು ಅಂತ ಹೇಳಿ ಮಾಡ್ಕೋತಾ ಇದ್ದೀನಿ. ಬೆಳಗ್ಗೆ ಟೈಮು ಎಷ್ಟು ಬೇಗ ಎದ್ದರೂ ಟೈಮು ಸಾಕಾಗಲ್ಲ ಫ್ರೆಂಡ್ಸ್, ಅಷ್ಟು ಕೆಲಸ ಇರುತ್ತೆ. ನನಗಂತೂ ವಿಪರೀತ ಸಾಕಾಗ್ಬಿಟ್ಟತೆ. ನನಗೆ ಯಾರು ಕೂಡ ವೀಡಿಯೋ ಮಾಡ್ಕೊಳ್ಳೋಕ್ಕೆ ಬೆಳಗ್ಗೆ ಟೈಮ್ ಟೈಮ್ ಇರಲ್ಲ. ನನ್ನ ಮಗ ದೊಡ್ಡವನು ರೆಡಿ ಆಗೋದೇ ಆಗುತ್ತೆ, ನವೀನ್ಗೂ ಕೂಡ ಕೆಲಸ ಇರುತ್ತೆ, ಇನ್ನು ಚಿಕ್ಕ ಮಗ ಟ್ಯೂಷನ್ಗೆ ಹೋಗುತ್ತೆ. ಪಾಪ ಯಾರು ಕೂಡ ನನಗೆ ವೀಡಿಯೋ ಮಾಡ್ಕೊಳ್ಳಲ್ಲ. ಹಾಗಾಗಿ ನಾನೇ ಮಾಡಿಕೊಂಡು ಕೆಲಸನೂ ಕೂಡ ಮಾಡಿಕೊಂಡು ವೀಡಿಯೋನೂ ಕೂಡ ಮಾಡಿಕೊಂಡು ಈ ಥರ ಮಾಡ್ತಾಯಿದ್ದೀನಿ. ಟ್ರೈ ಮಾಡೋಣ ಬೆಳಿಗ್ಗೆ ಟೈಮು ಸ್ವಲ್ಪ ನನ್ನ ರೊಟೀನ್ ಹೇಗಿರುತ್ತೆ ದಿನ ಅಂತ ಸ್ವಲ್ಪ ಮಾಡಿ ಹಾಕೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ನೋಡೋಣ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಸಾಧ್ಯವಾದಷ್ಟು ನಾನು ವೀಡಿಯೋಸ್ನ ಮಾಡೋಕ್ಕೆ ಟ್ರೈ ಮಾಡ್ತೀನಿ. I try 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 ಮಾಡ್ತೀನಿ. ನೋಡೋಣ ಇವಾಗ ಫಟಾಫಟ ಅಂತ ತಿಂಡಿಗೆಲ್ಲ ರೆಡಿ ಮಾಡಿಬಿಟ್ಟು ದೇವ್ರ ಮನೆ ಕ್ಲೀನ್ ಎಲ್ಲ ಮಾಡ್ಕೊಳ್ಳೋಣ ಫಸ್ಟು, ಮತ್ತೆ ಸಿಗ್ತೀನಿ. ಓಕೆ,
ಬೆಳಗ್ಗೆ ಎದ್ದು ಕೆಲಸ ಎಲ್ಲ ಕೂಡ ಬೇಗ ಬೇಗ ಫಟಾಫಟ ಅಂತ ಸ್ವಲ್ಪ ಫಾಸ್ಟಾಗಿ ಮಾಡಿದ್ನಲ್ಲ, ಹಾಗಾಗಿ ನನಗೆ ಸ್ವಲ್ಪ ಸುಸ್ತಾದಂಗೆ ಆಗ್ತಾಯಿತ್ತು, ಗಂಟ್ಲೆಲ್ಲ ಒಣಗ್ದಂಗೆ ಆಯ್ತಾಯಿತ್ತು. ಹಾಗಾಗಿ ಸ್ವಲ್ಪ ಬಿಸಿನೀರ ಕುಡಿಯೋಣ, ಆಮೇಲೆ ಕುಡಿದ್ಬಿಟ್ಟು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡ್ರಾಯ್ತು ಅಂತ ಹೇಳಿ ಬಿಸಿನೀರ ಕುಡಿತಾಯಿದ್ದೆ. ಆವಾಗಲೇ ಖಾರ ಪೊಂಗಲ್ಗೆ ಕೂಡ ಎಲ್ಲ ರೆಡಿ ಮಾಡ್ಕೊಂಡಿದ್ದೆ. ಸ್ವಲ್ಪ ಬೆಲ್ದನ್ನ ಮಾಡೋಣ ಅಂತ ಕೂಡ ನೈವೇದ್ಯಕ್ಕೆ ಅದನ್ನು ಕೂಡ ರೆಡಿ ಮಾಡ್ಕೊಂಡಿದ್ದೆ. ಅದ್ರ ಪಾಡ್ಗೆ ಅದು ಆಯ್ತಾ ಇರಲಿ, ನಾನು ಸ್ವಲ್ಪ ನೀರನ್ನ ಕುಡಿಯೋಣ ಅಂತ ಹೇಳಿ ಕೂತ್ಕೊಂಡು ಕುಡಿತಾ ಇದ್ದೆ. ಬೆಳಗ್ಗೆ ಟೈಮು ಎಷ್ಟು ಬೇಗ ಎದ್ದರೂ ಕೂಡ ಕೆಲಸನೇ ಮುಗಿಯಲ್ಲ.
ಗರ್ರ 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 ಅಂತ ಮಾಡ್ತಾ ಇರಬೇಕು ಹೆಣ್ಮಕ್ಳು. ಅಷ್ಟು ಬ್ಯುಸಿ ಇರುತ್ತೆ, ಅಷ್ಟು ಕೆಲಸ ಇರುತ್ತೆ. ಬೆಳಗ್ಗೆ ಟೈಮ್ ಅಂತೂ ಎಷ್ಟು ಮಾಡಿದ್ರೂ ಮುಗಿಯೋದೇ ಇಲ್ಲ ಗೈಸ್, ಅಷ್ಟು ಬ್ಯುಸಿ ಕೆಲಸ ಇರುತ್ತೆ.
ಇಲ್ಲಿ ಅದೇ ಹೇಳಿದ್ನಲ್ಲ, ನೈವೇದ್ಯಕ್ಕೆ ಬೆಲ್ದಾನ ಮಾಡ್ತಾಯಿದ್ದೀನಿ ಅಂತ. ಇವಾಗ ಅನ್ನ ಮಾಡೋಕ್ಕೆ ಇಟ್ಟಿದ್ದೀನಿ. ಇಷ್ಟು ಆಗಿದೆ, ಇಷ್ಟೆಲ್ಲ ಆಗಿದೆ. ಇವಾಗ ಇದು ಸ್ವಲ್ಪ ಆಗಲಿ, ಆಗೋ ತನಕ ಇವಾಗ ನಾನು ಇಲ್ಲಿ ದೇವ್ರ ಮನೆಯೆಲ್ಲನೂ ಕೂಡ ನೀಟಾಗಿ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಹೂವೆಲ್ಲ ತೆಗೆದು ನೀಟಾಗಿ ಒರೆಸಿ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಹೂವೆಲ್ಲ ಮಡಿಸಿ ಪೂಜೆ ಮಾಡೋದೆ.
ದೇವ್ರ ಮನೇಲಿ ಇದ್ದಿದ್ದು ಹೂವೆಲ್ಲನೂ ತೆಗೆದ್ಬಿಟ್ಟು ನೀಟಾಗೆಲ್ಲ ಒರೆಸ್ಕೊಂಡು ಬೇರೆ ಹೂವನ್ನ ಮುಡಿಸ್ತಾ ಇದ್ದೀನಿ. ದೇವ್ರ ಸಾಮಾನೇನು ಕೂಡ ತೊಳೆಯೋಕೆ ಹೋಗಲಿಲ್ಲ, ಯಾಕೆಂದರೆ ಇವಾಗಷ್ಟೇ ಡೀಸೆಂಟಾಗಿ ತೊಳೆದಿದ್ದು. ಇನ್ನು ಹೇಗಿದ್ರು ದೀಪಾವಳಿ ಬರ್ತಾನೆ ಇದೆ, ಬರ್ತಾ ಇದೆಯಲ್ವ, ಇನ್ನೊಂದು ಎರಡು ಮೂರು ದಿನದಲ್ಲಿ ಮತ್ತೆ ಎಲ್ಲ ಕ್ಲೀನ್ ಮಾಡ್ಕೋಬೇಕು, ದೇವ್ರ ಮನೆಯೆಲ್ಲನೂ ಮಾಡಬೇಕು. ಹಾಗಾಗಿ ಇವಾಗೆಲ್ಲ ಫ್ರೆಶ್ ಆಗಿರೋ ಹೂವೆಲ್ಲನೂ ಇಟ್ಟು ಪೂಜೆ ಮಾಡಿಬಿಡೋಣ, ಆಮೇಲೆ ಬೇಕಾದರೆ ದೇವ್ರ ಮಾಡ್ಕೊಂಡ್ರಾಯ್ತು ಅಂತ ಹೇಳಿ ಮಾಡ್ತಾನೇ ಇದ್ದೆ. ನನ್ನ ಮಗ ದೊಡ್ಡವನು ಕೂಡ ಸ್ಕೂಲ್ಗೆ ಹೋದ, ಚಿಕ್ಕವನು ಸ್ನಾನ ಮಾಡ್ತಾಯಿದ್ದ. ನವೀನ್ ಇವತ್ತು ಕೆಲ್ಸಕ್ಕೆ ಹೋಗಲ್ಲ ಅಂತ ಹೇಳಿದ್ರು, ಏಕೆಂದರೆ ಅವ್ರ ಫ್ರೆಂಡ್ ಕಾಲ್ ಮಾಡಿದರು, ನಾನು ಮೈಸೂರಿಗೆ ಬರ್ತಾಯಿದ್ದೀನಿ, ಹಾಸನಾಂಬೆಗೆ ಹೋಗೋಣ, ಆ ತಾಯಿ ದರ್ಶನ ಮಾಡ್ಕೊಂಬರೋಣ ಅಂತ ಹೇಳಿದ್ರು. ಹಾಗಾಗಿ ನಾನು ಸರಿ ಅಂದ್ಬಿಟ್ಟು ನನಗೂ ಸ್ವಲ್ಪ ಅವ್ರು ಕೆಲ್ಸಕ್ಕೆ ಹೋಗ್ತಾ ಇದ್ದದ್ದು ಈಸಿನೇ ಆಯಿತು. ಇಲ್ಲಾಂತಂದರೆ ಅವ್ರಿಗೆ ತಿಂಡಿ ಕೊಟ್ಟು ಅವ್ರನ್ನೆಲ್ಲ ಕಳಿಸಿ ನನಗೆ ಇನ್ನೂ ಸ್ವಲ್ಪ ಲೇಟ್ ಆಗಿಬಿಡೋದು. ಹಾಗಾಗಿ ನಂಗೆ ಸ್ವಲ್ಪ ಈಸಿನೇ ಆಯಿತು. ಸರಿ ಆಯಿತು, ನೀವು ಕೆಲ್ಸಕ್ಕೆ ಹೋಗದೆ ಇರೋದೇ ನನಗೊಂದು ಸ್ವಲ್ಪ ಒಳ್ಳೇದಾಯ್ತು, ಹೆಲ್ಪ್ ಆಯಿತು, ನೀವು ವೀಡಿಯೋ ಎಲ್ಲ ಮಾಡಿಕೊಡ್ಬೋದು ನನಗೆ ಅಂತ ಹೇಳಿ ನವೀನ್ಗೆ ಅಂತ ಇದ್ದೆ. ಬಾಳೆಹಣ್ಣು ಇರಲಿಲ್ಲ ನೈವೇದ್ಯಕ್ಕೆ ಇಡೋಕ್ಕೆ, ಪೂಜೆಗಿಡೋಕ್ಕೆ. ಹಾಗಾಗಿ ಸ್ವಲ್ಪ ಬಾಳೆಹಣ್ಣು ತುಳಸಿ ಎಲ್ಲನೂ ತೊಗೊಂಡು ಬನ್ನಿ. ತುಳಸಿ ತೊಗೊಬಂದಿರಲಿಲ್ಲ, ಸಿಟಿಗೆ ಹೋಗಿದ್ವಲ್ಲ, ನಾನು ಹೂವೆಲ್ಲ ತೊಗೊಬಂದಿದ್ದೆ. ತುಳಸಿ ಮುಂದಾಗೆ ತಂದು ಇಟ್ಕೊಂಡ್ರೆ ಎಲ್ಲ ಒಣಗಿಬಿಡುತ್ತೆ, ಬಾಡೋದಂಗೆ ಆಗುತ್ತೆ, ಬೇಡ ಅಂತ ಹೇಳಿ ನಾನು ತುಳಸಿಯನ್ನು ಕೂಡ ತಂದಿರಲಿಲ್ಲ. ನವೀನ್ಗೆ ಹೇಳ್ದೆ ತೊಗೊಬನ್ನಿ ಅಂತ. ಸರಿ ಅಂತ ಹೇಳಿ ನವೀನ್ ತುಳಸಿದನ್ನ ತೊಗೊಬರೋಕ್ಕೆ ಅಂಗಡಿಗೆ ಹೋದರು, ಬಾಳೆಹಣ್ಣು ಮತ್ತು ತುಳಸಿ ಎಲ್ಲನೂ. ಅಷ್ಟರಲ್ಲಿ ನಾನು ನೈವೇದ್ಯಕ್ಕೆ ಅನ್ನ ಅನ್ನ ಮಾಡೋಕ್ಕೆ ಇಟ್ಟಿದ್ನಲ್ಲ, ಅದು ರೆಡಿ ಆಯಿತಾ ಅಂತ ನೋಡೋಣ ಅಂತ ಬಂದೆ. ಅದು ಕೂಡ ಫೈನಲಿ ಇವಾಗ ರೆಡಿ ಆಯಿತು. ಬೆಲ್ಲನ ಏನು ಕರ್ಗಕ್ಕೆ ಸೈಡಲ್ಲಿ ನಾನು ಇಟ್ಕೊಂಡಿದ್ದೆ, ಅದನ್ನು ಎಲ್ಲ ಕೆ ನೀಟಾಗಿ ಇವಾಗ ಮಿಕ್ಸ್ ಮಾಡ್ತಾಯಿದ್ದೀನಿ. ಪೊಂಗಲ್ಲು ಎಲ್ಲ ಬೇಡ, ಸಿಹಿ ಪೊಂಗಲ್ ಆ ಥರ ಏನು ಬೇಡ, ಬೆಲ್ಲದನ ಆದರೆ ಮಕ್ಕಳು ಕೂಡ ಇಷ್ಟಪಟ್ಟು ಖುಷಿಯಿಂದ ತಿಂತಾರೆ. ಹಾಗಾಗಿ ಪೊಂಗಲ್ ಏನು ಬೇಡ ಅಂತ ಹೇಳಿ ಬೆಲ್ಲದನನೇ ಮಾಡ್ತಾಯಿದ್ದೆ. ಸ್ವಲ್ಪ ಅದಕ್ಕೆ ಏಲಕ್ಕಿ ಕಾಯಿನೂ ಕೂಡ ಚೆನ್ನಾಗಿ ಪುಡಿ ಮಾಡಿ ಹಾಕ್ತಾಯಿದ್ದೀನಿ. ತುಂಬ ಟೇಸ್ಟ್ ಕೊಡುತ್ತೆ, ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿ ಮಾಡ್ಕೋತಾ ಇದ್ದೀನಿ. ಇನ್ನು ಬೆಳಗ್ಗೆ ತಿಂಡಿ ಎಲ್ಲ ರೆಡಿಯಾಗಿತ್ತು. ನನ್ನ ಮಗ ಚಿಕ್ಕವನಿಗೂ ಕೂಡ ಅವನಿಗೆ ಬಾಕ್ಸ್ಗೆಲ್ಲ ಕೂಡ ಹಾಕೋಣ ಅಂತ ನಾನು ಅಂದ್ಕೊಂಡೆ. ಆದರೆ ಟೈಮ್ ಆಗಿದೆಯಲ್ವಾ ಸ್ವಲ್ಪ ಅಂತ ಹೇಳಿ ನೀನೇ ಹಾಕೋಪ್ಪ ಅಂತ ಹೇಳಿದೆ. ಪಾಪ ನನ್ನ ಮಕ್ಕಳು ಏನಾದರೂ ಈ ಥರ ಕೆಲಸ ಮಾಡ್ತಾಯಿದ್ರೆ ಮಾಡ್ಕೊಂಬಿಡ್ತಾರೆ. ನೈವೇದ್ಯಕ್ಕೆ ನಾನು ಕೂಡ ಎಲ್ಲ ರೆಡಿ ಮಾಡಿ ಇವಾಗ ನಾನು ಕೂಡ ರೆಡಿ ಆಯ್ತಾಯಿದ್ದೀನಿ. ಹೂವೆಲ್ಲ ಇತ್ತಲ್ಲ, ಹೂವೆಲ್ಲ ಮಟ್ಕೊಂಡು ರೆಡಿಯಾಗಿ ದೇವಸ್ಥಾನಕ್ಕೆ ಹೋಗೋಣ, ಪೂಜೆ ಎಲ್ಲ ಮಾಡಿಬಿಟ್ಟು ಅಂತ ಹೇಳಿ ನಾನು ಕೂಡ ರೆಡಿ ಆಯ್ತಾಯಿದ್ದೆ. ಏನೋ ಬೆಳಗ್ಗೆ ಎದ್ದು ಬೇಗ ಎದ್ದು ಕೆಲಸ ಮುಗಿಸಿ ರಾಯರ ವಾರ ಪೂಜೆ ಅಂತ ಮಾಡ್ತಾಯಿದ್ರೆ ಏನೋ ಒಂಥರ ಮನಸ್ಸಿಗೆ ಸಮಾಧಾನ, ಖುಷಿ ಸಿಗುತ್ತೆ. ನಾವು ಇಷ್ಟು ಬೇಗ ಎದ್ವಲ್ಲ, ಆಗ್ತಾಯಿಲ್ಲ, ಒಂಥರ ಏನೋ ಒಂಥರ ಮಂಕು ಆ ಥರ ಏನೋ ಒಂದು ಸಲ ಏನೋ ಒಂಥರ ಎನರ್ಜಿಕ್ಕಾಗಿ ಇರಬೇಕು, ಆ್ಯಕ್ಟಿವ್ ಆಗಿರ್ಬೋದು ಬೆಳಗ್ಗೆ ಎದ್ದು ಎಲ್ಲ ಮಾಡಿದ್ರೆ ಅಂತ ಹೇಳಿ ತುಂಬಾ ಖುಷಿ ಆಗುತ್ತೆ. ಇವಾಗ ನಾನು ಕೂಡ ರೆಡಿಯಾಗಿ ಇವಾಗ ದ ರಾಯರಿಗೆ ನೈವೇದ್ಯ ಮಾಡಿದ್ನಲ್ಲ ಅದನ್ನು ಕೂಡ ಒಂದು ಬೌಲ್ಗೆ ಹಾಕ್ಕೊಂಡು ಎತ್ತಿಡೋಣ ರಾಯರ ಮುಂದೆ ಅಂತ ಹೇಳಿ ಎಲ್ಲನೂ ಹಾಕೋತಾ ಇದ್ದೀನಿ. ನಾವು ಮನಸ್ಸಿನಲ್ಲಿ ನಮಗೆ ಕೈಲಿ ನಮ್ಮ ಕೈಯಲ್ಲಿ ಎಷ್ಟಾಗುತ್ತೆ ಅಷ್ಟು ನಾವು ಮಾಡಿದ್ರೆ ಸಾಕು, ಅದಕ್ಕಿಂತ ಜಾಸ್ತಿ ಮಾಡಿ ಅಂತ ರಾಯರು ಏನೂ ಕೇಳಲ್ಲ. ನೀವು ಒಂದು ಲೋಟದಲ್ಲಿ ನೀರಿಟ್ಟರು ಕೂಡ ರಾಯರು ಒಳ್ಳೇದು ಮಾಡ್ಕೋತಾರೆ. ತುಂಬಾ ಚೆನ್ನಾಗಿ ಇವತ್ತು ನೈವೇದ್ಯ ಎಲ್ಲ ಘಮ ಘಮ ಅಂತ ಆಯ್ತಾ ಘಮ ಘಮ ಅಂತ ಇತ್ತು. ಏನೂ ಹಾಕಿರಲಿಲ್ಲ, ಅನ್ನ ಮತ್ತು ಬೆಲ್ಲ, ಏಲಕ್ಕಿ ಪೌಡ್ರು. ಏಲಕ್ಕಿ ಪೌಡ್ರ್ ಹಾಕಿದ್ನಲ್ಲ ಅದು ಸ್ಮೆಲ್ಲು ಚೆನ್ನಾಗಿ ಬರ್ತಾಯಿತ್ತು ನೈವೇದ್ಯಕ್ಕೆ. ಹಾಗಾಗಿ ಅದನ್ನೇ ಇಟ್ಟು ಭಗವಂತ ನಾವು ಏನು ಕೊಟ್ಟರು ಕೂಡ ಸ್ವೀಕಾರ ಮಾಡ್ಕೋತಾನೆ. ಒಂದು ಲೋಟ ನೀರೇ ಇಟ್ಟರು ಕೂಡ ಸ್ವೀಕಾರ ಮಾಡ್ಕೋತಾರೆ. ಆಮೇಲೆ ಎಲ್ಲ ಕೂಡ ನೈವೇದ್ಯಕ್ಕೆಲ್ಲ ಇಟ್ಟಾಯಿತು. ನವೀನ್ ಕೂಡ ತುಳಸಿ ಎಲ್ಲ ತಂದು ಕೊಟ್ಟರು. ಎಲ್ಲ ಮುಡಿಸಿ ಎಲ್ಲ ಆದಮೇಲೆ ನಾನಿವಾಗ ದೀಪ ಎಲ್ಲ ಹಚ್ಚುತ್ತಾ ಇದ್ದೀನಿ. ಪೂಜೆ ಎಲ್ಲ ಮಾಡಿಬಿಟ್ಟು ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಹೇಳಿ ಎಲ್ಲ ಪೂಜೆ ಮಾಡ್ಕೋತಾ ಇದ್ದೀನಿ. ಪೂಜೆ ಎಲ್ಲ ಆಯಿತು, ಕಂಪ್ಲೀಟಾಗಿ ಮುಗೀತು. ಮನೆಯಲ್ಲಿ ಪೂಜೆ ಮಾಡಿ ಒಂದು ಐದು ಹತ್ತು ನಿಮಿಷ ದೇವ್ರ ಮುಂದೆ ಕೂತು ಎಲ್ಲ ಮುಗಿಸ್ದೆ ಗೈಸ್. ಇವಾಗ ನನಗೆ ಹುಷಾರು ತಪ್ಪಾಗ್ಲಿಂದ ದೇವ್ರ ಮನೇಲಿ ನನಗೆ ಸ್ವಲ್ಪ ಜಾಸ್ತಿ ಕೂರೋಕ್ಕಾಗ್ತಾಯಿಲ್ಲ. ಆವಾಗೆಲ್ಲ ಅರ್ಧ ಗಂಟೆ ಇಲ್ಲ ಅಂದರೆ ಕಾಲು ಗಂಟೆ ಮುಕ್ಕಾಲು ಗಂಟೆ ಈ ಥರ ಕೂರ್ತಾಯಿದ್ದೆ. ಇವಾಗ ಕೂರೋಕ್ಕಾಗಲ್ಲ, ಕಾಲೆಲ್ಲ ಒಂಥರ ಜೋಗ್ ಬಂದಂಗೆ ಆಗ್ಬಿಡುತ್ತೆ, ಪೇನ್ ಆಗಿಬಿಡುತ್ತೆ. ಹಾಗಾಗಿ ಕೂರೋಕ್ಕಾಗಲ್ಲ. ಸ್ವಲ್ಪ ಬೇಗ ಎಲ್ಲ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಹೋಗ್ತಾಯಿದ್ದೆ. ನವೀನ್ ಕೂಡ ಹೇಳಿದ್ನಲ್ಲ ಹಾಸನಾಂಬೆಗೆ ಹೋಗಬೇಕು ಅಂತ, ಫ್ರೆಂಡ್ ಬರ್ತೀನಿ ಅಂತ ಇದ್ರಲ್ಲ, ಬಾ ದೇವಸ್ಥಾನಕ್ಕೆ ಹೋಗಿ ಬಂದುಬಿಡೋಣ, ನನಗೆ ಲೇಟ್ ಆಗಿಬಿಡುತ್ತೆ, ಅವ್ನು ಬಂದು ಫೋನ್ ಮಾಡಿದ ತಕ್ಷಣ ನಾನು ಹೊರಟ್ಬಿಡ್ಬೇಕು ಅಂತ ಹೇಳಿದ್ರು. ದೇವಸ್ಥಾನಕ್ಕೆ ಬಂದೆ. ಇಲ್ಲಿ ನೋಡ್ತಾ ಇರ್ಬೋದು ಶ್ರೀಹರಿ ಶ್ರೀನಿವಾಸ ದೇವರು ಮೇಲ್ಗಡೆ ಇದೆ. ಎಲ್ಲ ದೇವ್ರ ದರ್ಶನ ಕೂಡ ಎಲ್ಲ ಮಾಡಿಕೊಂಡು ಇವಾಗ ಮನೆಗೆ ಹೊರಡ್ತಾ ಇದ್ದೀವಿ. ನೋಡ್ತಾ ಇರ್ಬೋದು, ನಿಮಗೂ ಕೂಡ ತೋರಿಸ್ತಾ ಇದ್ದೀನಿ ಶ್ರೀನಿವಾಸ ದೇವ್ರನ್ನ. ತುಂಬಾ ಚೆನ್ನಾಗಿ ಇವತ್ತು ಅಲಂಕಾರ ಮಾಡಿದರು ರಾಘವೇಂದ್ರ ಸ್ವಾಮಿಗಂತೂ. ನಾನು ಫಸ್ಟಿಗೆ ಹೋದ ತಕ್ಷಣವೇ ಏನು ಕೂಡ ವೀಡಿಯೋ ಮಾಡಲಿಲ್ಲ, ಯಾಕೆ ಅಂತ ಹೇಳಿದ್ರೆ ನಾನು ದೀಪಾರಾಧನೆ ಮಾಡಿಬಿಟ್ಟು ಭಗವಂತ ರಾಯರಿಗೆ ನಮಸ್ಕಾರ ಮಾಡಿ ಕೂತ್ಕೊಂಡು ಪ್ರಾರ್ಥನೆ ಎಲ್ಲ ಮುಗಿಸ್ಕೊಂಡು ಲಾಸ್ಟಲ್ಲಿ ಬರುವಾಗ ವೀಡಿಯೋ ಮಾಡ್ಕೊಂಡಿದ್ದು. ಇಲ್ಲಿ ಶ್ರೀನಿವಾಸ ದೇವರು ಮೇಲ್ಗಡೆ ಇದೆ, ಕೆಳಗಡೆ ರಾಯರನ್ನ ಪೂಜಿಸಿದ್ದಾರೆ. ನೋಡೋಕ್ಕೆ ರಾಯರು ತುಂಬಾ ಚೆನ್ನಾಗಿತ್ತು, ಎರಡು ಕಣ್ಣು ತುಂಬ ಬರ್ತಾಯಿತ್ತು. ತುಂಬ ಅಂದರೆ ತುಂಬಾ ಖುಷಿ ಆಗ್ತಾಯಿತ್ತು. ಇವತ್ತು ಬೇಗ ಎದ್ದು ಫಟಾಫಟ ಅಂತ ಕೆಲಸ ಎಲ್ಲ ಮುಗಿಸಿ ಎಲ್ಲ ಮಾಡಿದ್ನಲ್ಲ, ಅದಕ್ಕೆ ಏನೋ ಕಣೆ ನನಗಂತೂ ಯಾವತ್ತು ಎಷ್ಟು ಖುಷಿ ಇತ್ತು ಅಂದರೆ ಮನಸ್ಸಲ್ಲಿ ಏನೋ ಒಂಥರ ಆನಂದ, ಸಂತೋಷ, ಖುಷಿ. ಇವಾಗ ನಾನು ನಿಮಗೆ ರಾಯರು ತೋರಿಸ್ತೀನಿ ನೋಡಿ, ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದರು ಅಂತ. ನಾವು ಇಲ್ಲಿ ಪೂಜೆ ಎಲ್ಲ ಮುಗಿಸಿ ರಾಯರ ಪ್ರಾರ್ಥನೆ ಎಲ್ಲ ಮಾಡಿ ಎಲ್ಲ ಮಾಡಿಬಿಟ್ಟು ಮೇಲೋಗಿ ಶ್ರೀನಿವಾಸ ಅವ್ರನ್ನ ದರ್ಶನ ಮಾಡ್ಕೊಬರೋಣ ಅಂತ ಹೇಳಿ ಹೋದರೆ ಬರೋಷ್ಟರೊಳಗೆ ಕೆಳಗಡೆ ಜನ ಜಾಸ್ತಿನೇ ಆಗೋಗಿದ್ರು, ಅಷ್ಟೊಂದು ಜನ ಇತ್ತು. ನಾವು ಹೋಗಿ ಎಲ್ಲ ಪೂಜೆ ಎಲ್ಲ ಮಾಡಿದ್ಮೇಲೆ ಮಹಾಮಂಗಳಾರತಿನೂ ಕೂಡ ಆಯಿತು. ನಾನು ಮಹಾಮಂಗಳಾರತಿ ಮಾಡುವಾಗ ವೀಡಿಯೋ ಮಾಡ್ಕೊಳ್ಳಿಲ್ಲ, ಮಹಾಮಂಗಳಾರತಿ ಮಾಡೋದನ್ನ ನೋಡೋಣ ಅಂತ ಹೇಳಿ ವೀಡಿಯೋ ಮಾಡ್ಕೊಳ್ಳಿಲ್ಲ. ದೇವ್ರಿಗೆ ನೋಡಿ ರಾಯರಿಗೆ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ನನಗೇನೇ ಕಷ್ಟ ಬಂದರೂ, ನನಗೇನೇ ನೋವಿದ್ರೂ ನಾನು ರಾಯರನ್ನು ನಂಬಿದ್ದೀನಿ. ಆ ಭಗವಂತ ಯಾವತ್ತೂ ಕೈ ಬಿಡಲ್ಲ, ಒಳ್ಳೇದನ್ನ ಮಾಡಿಕೊಡ್ತಾರೆ, ನಮ್ಮನ್ನ ಕಾಪಾಡ್ತಾರೆ, ನಮ್ಮ ಕೈ ಹಿಡಿತಾರೆ ಅನ್ನೋ ನಂಬಿಕೆ ನನ್ನಲ್ಲಿದೆ. ನನಗೆ ಎಷ್ಟೇ ಹುಷಾರಿಲ್ಲ, ನಮ್ಗೆ ಎಷ್ಟೇ ಕಷ್ಟ ಅಂದರೂ ಕೂಡ ನಾನು ರಾಯರ ವಾರ ಮಾಡೋದು ಮಾತ್ರ ಬಿಡಲ್ಲ. ಹಾಗಾಗಿ ನನಗೆ ರಾಯರು ಒಳ್ಳೇದು ಮಾಡ್ತಾರೆ, ಕಾಪಾಡ್ಕೊ ಬರ್ತಾರೆ ಅಂತ ನಾನು ರಾಯರಂತಲ್ಲ ಎಲ್ಲ ದೇವ್ರುಗಳ್ನು ಕೂಡ ನಾನು ನಂಬಿದ್ದೀನಿ. ಭಗವಂತ ಯಾವತ್ತೂ ಕೈ ಬಿಡಲ್ಲ ಅಂತ ಹೇಳಿ ನಾನು ನಂಬಿದ್ದೀನಿ. ಇವಾಗ ದರ್ಶನ ಎಲ್ಲ ಮಾಡಿಕೊಂಡು ಹೊರಗಡೆ ಬಂದ್ವಿ. ಮನಸ್ಸಿಗೆ ತುಂಬಾ ಸಮಾಧಾನ, ನೆಮ್ಮದಿ ಕೊಡ್ತು. ನವೀನ್ ಬಾ ಬೇಗ ಟೈಮ್ ಆಗಿಬಿಡುತ್ತೆ, ಅವ್ನು ಫೋನ್ ಮಾಡಿದ ತಕ್ಷಣ ನಾನು ಹೊರಟ್ಬಿಡ್ಬೇಕಲ್ವ. ಇನ್ನೊಬ್ರನ್ನ ಕಾಯಿಸೋದು ಅಂದರೆ ಅವ್ರಿಗೆ ನಿಜಕ್ಕೂ ಇಷ್ಟ ಆಗಲ್ಲ, ಇಷ್ಟನೂ ಪಡಲ್ಲ. ನಮಗೋಸ್ಕರ ಯಾಕೆ ಅವ್ರು ಕಾಯ್ತಾ ಇರಬೇಕು, ನಾವೇ ಬೇಗ ಹೋಗಬೇಕಲ್ವ. ಫೋನ್ ಮಾಡಿದ ತಕ್ಷಣ ಅವ್ರು ಬರೋಷ್ಟ್ರೊಳಗೆ ನಾವು ಅಲ್ಲಿದ್ದರೆ ಅವ್ರಿಗೂ ಖುಷಿ ಅಲ್ವಾ, ಓ ಬಂದರು ಅಂತ. ಹಾಗಾಗಿ ನೀನು ತಿಂಡಿ ಎಲ್ಲ ತಿಂದ್ಕೊಂಡು ಹೋಗೋಷ್ಟ್ರೊಳಗೆ ಟೈಮ್ ಆಗಿಬಿಡುತ್ತೆ, ಬಾ ಹೋಗೋಣ ಅಂತ ಹೇಳಿದ್ರು.
ಗಾಯ್ಸ್, ಮನೆ ದೇವಸ್ಥಾನದಿಂದ ಮನೆಗೆ ಬಂದ್ವಿ.
ಸರಿ ಅಂತ ಹೇಳಿ ಮನೆಗೆ ಬಂದೆ.
ಈ ಥರ ನಾನು ಪೂಜೆನ ಮಾಡಿದ್ದೀನಿ ಇವತ್ತು.
ಹ್ಞೂ
ರಾಘವೇಂದ್ರ ಸ್ವಾಮಿ ಗುರುವಾರ ರಾಯರ ವಾರ ಈ ಥರ ಪೂಜೆನ ಮಾಡಿದ್ದೀನಿ.
ಆಯ್ತು.
ಏನೋ ಒಂಥರ ಖುಷಿ, ರಾಯರ ವಾರ ಬತ್ತು ಅಂತ ಹೇಳಿದ್ರೆ ಏನೋ ಒಂಥರ ಆನಂದ ಖುಷಿ ಎಲ್ಲ ಇರುತ್ತೆ.
ಹ್ಞೂ,
ಈ ಥರ ನಾನು ದೇವ್ರ ಪೂಜೆ ಎಲ್ಲನೂ ಕೂಡ ಮಾಡಿ ಮುಗಿಸಿದ್ದೀನಿ.
ಸರಿ ಸರಿ. ನಾನು ಶನಿವಾರ ಒಂದು ಬರ್ತೀನಿ.
ಇವಾಗ ತಿಂಡಿ ತಿನ್ನಬೇಕು.
ಸರಿ ಆಯ್ತು.
ತಿಂಡಿ ಎಲ್ಲ ರೆಡಿ ಆಗಿದೆ ಅಲ್ವಾ? ಪೊಂಗಲ್ಲು, ಖಾರ ಪೊಂಗಲ್ಲು ಮತ್ತು ಬೆಲ್ಲದನ್ನ ಎರಡು ಕೂಡ ಮಾಡಿದ್ದೀನಿ. ಇವಾಗ ತಿಂಡಿ ನವೀನ್ಗೆ ತಿಂಡಿ ಎಲ್ಲ ಹಾಕೊಟ್ಬಿಟ್ಟು ನಾನು ಕೂಡ ತಿಂಡಿ ತಿಂತೀನಿ. ನವೀನ್ ಹೊರಗಡೆ ಹೋಗ್ಬೇಕು ಅಂತ ಹೇಳಿದ್ರಲ್ಲ, ಹೋಗ್ತಾರೆ ಇವಾಗ. ಅವ್ರು ಹೋದ್ಮೇಲೆ ನಾನು ಅಡುಗೆ ಮಾಡಬೇಕು. ಕೆಲಸ ಇದ್ದೇ ಇರುತ್ತೆ. ಅವ್ರು ಹೋದ್ಮೇಲೆ ಏನು ಫ್ರೀಯಾಗಿ ಕುತ್ಕೊಳ್ಳೋಂಗಿಲ್ಲ, ಕೆಲಸ ಎಲ್ಲ ಇದ್ದೇ ಇರುತ್ತಲ್ವಾ. ಕೆಲಸ ಕಂಟಿನ್ಯೂ ಮಾಡ್ತಾನೆ ಇರಬೇಕು. ಅಡುಗೆ ಮಾಡಬೇಕು, ಬಟ್ಟೆ ಮಡಿಸ್ಬೇಕು, ಕೆಲಸ ಇನ್ನೂ ಬಾಕಿ ಬೇಜಾನಿದೆ. ಬಟ್ಟೆ ಒಣಗಾಕ್ಬೇಕು. ಮಿಷನ್ಗೆ ಬಟ್ಟೆ ಹಾಕಿದ್ದೆ, ಹಾಸಿಗೆ ಬೆಡ್ಶೀಟ್ ಎಲ್ಲ ಹಾಕಿದ್ನಲ್ವಾ, ಎಲ್ಲ ಕೂಡ ಇತ್ತು, ಎಲ್ಲ ಮಾಡ್ಕೋಬೇಕು ಇವಾಗ. ಹಾಂ ಓಕೆ, ನಾವೇನು ತಿಂಡಿ ಹಾಕೋ ಬರಲಾ?
ಸಾಬೂನ್ ಐತೆ.
ನೋಡಿ
ಅಯ್ಯೋ, ಇವತ್ತು ಹಾಕ್ಕೊಡ್ತೀನಿ, ಗೌರ್ಮೆಂಟ್ ಫೋನ್ ಮಾಡಿ.
ನವೀನ್ ಫೋನಲ್ಲಿ ಬ್ಯುಸಿಯಾಗಿದ್ದಾರೆ, ಸ್ಪೀಕರ್ ಆನ್ ಮಾಡಿಕೊಂಡು ಮಾತಾಡ್ತಾ ಇದ್ದಾರೆ. ಅವ್ರು ಯಾವಾಗಲೂ ಮನೇಲಿದ್ದರು ಅಷ್ಟೇ ಬ್ಯುಸಿ.
ಹಾಂ.
ಟೈಮ್ ಆಗಿದೆ, ಹಾಕೊಡು ತಿಂಡಿ ಅಂತ ಹೇಳ್ತಾ ಇದ್ದಾರೆ. ಇವಾಗ ಫಟಾಫಟ್ ಅಂತ ತಿಂಡಿ ಹಾಕೊಟ್ಬಿಡೋಣ ನವೀನ್ಗೆ. ಓಕೆ, ಖಾರ ಪೊಂಗಲ್ ಈ ಥರ ಬಂದಿದೆ. ಖಾರ ಪೊಂಗಲ್ ನೋಡಿ.
ಈ ಥರ ಬಂದಿದೆ ಖಾರ ಪೊಂಗಲ್. ಖಾರ ಪೊಂಗಲ್ ಚೆನ್ನಾಗಿ ಬಂದಿದೆ ಅಲ್ವಾ ಗೈಸ್? ಟೇಸ್ಟ್ ಕೂಡ ತುಂಬ ಚೆನ್ನಾಗಿದೆ ಅಂತ ಅನ್ಕೋತೀನಿ. ಈಗ ಫಸ್ಟು ತಿಂಡಿ ಹಾಕೊಟ್ಬಿಡೋಣ, ಇಲ್ಲಾಂದರೆ ಬೈತಾರೆ. ಓಕೆ ಗಾಯ್ಸ್, ಇವಾಗ ನಾನು ಹಾಕೋತಾ ಇದ್ದೀನಿ. ಕರೆಕ್ಟಾಗಿ ಆಗುತ್ತೆ ಅಂತ ಅನ್ಕೋತೀನಿ. ಏನು ಕೂಡ ವೇಸ್ಟ್ ಆಗಲ್ಲ. ಪೊಂಗಲ್ ಸ್ವಲ್ಪ ಉಳಿದ್ಬಿಡುತ್ತೆ. ನನ್ನ ಮಗ ದೊಡ್ಡವನಂತೂ ಇಷ್ಟನೇ ಪಡಲ್ಲ ಪೊಂಗಲ್ ತಿನ್ನೋಕೆ, ತುಂಬ ಬೇಜಾರು ಮಾಡ್ತಾನೆ, ಅಮ್ಮ ಪೊಂಗಲ್ ಪೊಂಗಲ್ ಅಂತ. ನಾವು ಕೂಡ ಸ್ವಲ್ಪ ಲೈಟಾಗೆ ತಿಂತೀವಿ ಪೊಂಗಲ್. ನಾವು ಸ್ವಲ್ಪ ಬೆಲ್ದನ ಹಾಕೊಳ್ಳೋಣ. ನವೀನ್ಗೆ ಹಾಕೊಟ್ಟಿದ್ದೀನಿ, ಮಕ್ಳಿಗೆ ಯಾರಿಗೂ ಕೂಡ ಹಾಕೊಡ್ಲಿಲ್ಲ, ಯಾಕೆಂದರೆ ನೈವೇದ್ಯಕ್ಕೆ ಇನ್ನೂ ಕೂಡ ಎತ್ತಿಟ್ಟಿರ್ಲಿಲ್ವಲ್ಲ, ಅದಕ್ಕೋಸ್ಕರ. ಇವಾಗ ನಾನು ತಿಂಡಿ ತಿನ್ನೋಕೆ ಹಾಕ್ಕೊಂಡು ಬಂದಿದ್ದೀನಿ. ನವೀನ್ ಕೂಡ ತಿಂತಾ ಇದ್ದಾರೆ. ಹೇಗಿದೆ ನವೀನ್ ಪೊಂಗಲ್?
ಚೆನ್ನಾಗದ.
ಬೆಲ್ದನ್ನ ಚೆನ್ನಾಗಿದೆಯಾ?
ಎರಡು ಚೆನ್ನಾಗದ.
ಎರಡು ಚೆನ್ನಾಗಿದೆಯಂತೆ. ನಾನು ತಿಂತಾಯಿದ್ದೀನಿ ಗಾಯ್ಸ್ ಇವಾಗ. ಹ್ಞೂ ಚೆನ್ನಾಗಿದೆ ಪೊಂಗಲ್. ಸ್ವಲ್ಪ ತುಪ್ಪ ಎಲ್ಲ ಹಾಕಿದೆ, ಮನೆ ತುಪ್ಪ ಎಲ್ಲ ಹಾಕಿದ್ನಲ್ವಾ, ತುಂಬ ಟೇಸ್ಟಿಯಾಗಿ ಚೆನ್ನಾಗಿದೆ. ನವೀನ್ಗೂ ಕೆಮ್ಮಲಾಗ್ಬಿಟ್ಟಿದೆ, ಕೈ ಉರಿತಾ ಐತೆ. ಬೆಳಗ್ಗೆ ಏಟ್ ಮಾಡ್ಕೊಬಿಟ್ಟೆ ಎಪ್ಪೆಟ್ಟು.
ಪೂರ್ಣ ತಿನ್ಬೇಕು ತಾನೆ.
ನಂಗೆ ಸ್ಪೂನಲ್ಲಿ ತಿಂದರೆ ಏನೋ ತಿಂದಂಗಾಗಲ್ಲ. ಇವಾಗ ಬೆಲ್ದನ ಟೇಸ್ಟ್ ಮಾಡೋಣ ಹೆಂಗೈತೆ ಅಂತ. ಹ್ಞೂ ಬೆಲ್ದನೂ ಚೆನ್ನಾಗೈತೆ ಅಲ್ವಾ ನವೀನ್?
ಎರಡು ಚೆನ್ನಾಗಿ.
ಬೆಲ್ಲ ವೈಟ್ ಬೆಲ್ಲ ಇತ್ತು, ಹಾಗಾಗಿ ಕೆಂಪಲ್ಲಾಗಿದ್ದರೆ ಅದೇ ಬ್ಲ್ಯಾಕ್ ಬರುತ್ತಲ್ಲ ಕಪ್ಪು ಬೆಲ್ಲ, ಅದಾಗಿದ್ದರೆ ಕಲರ್ ಬರೋದು.
ಹ್ಞೂ ಹ್ಞೂ
ವೈಟ್ ಬೆಲ್ಲ ಇದು, ಅದಕ್ಕೆ ಎರಡು ಚೆನ್ನಾಗಿದೆ.
ಹ್ಞೂ
ಓಕೆ ಓಕೆ ಗಾಯ್ಸ್, ತಿಂಡಿ ಎಲ್ಲ ತಿಂದಾದಮೇಲೆ ಹೊರಗಡೆ ಸ್ವಲ್ಪ ಹೊತ್ತು ಕೂತಿದ್ದೆ.
ಹ್ಞೂ.
ಎಲ್ಲರೂ ಕೂತಿದ್ರಲ್ಲ, ಹಾಗಾಗಿ ಅವ್ರ ಜೊತೆ ಎಲ್ಲ ಮಾತಾಡ್ತಾ ಸ್ವಲ್ಪ ಹೊತ್ತು ಕೂತೆ. ಬಟ್ಟೆ ಎಲ್ಲ ಮಿಷಿನ್ಗೆ ಹಾಕಿದ್ನಲ್ಲ, ಮೇಲೆ ತೊಗೊಂಡೋಗಿ ಒಣಗಾಕ್ಬಿಟ್ಟು ಬಂದೆ. ನವೀನ್ ಕೂಡ ಹೊರಟರು. ಎಲ್ಲಿಗೆ ಹೋದರು ಅಂದರೆ ಅವರು ಹಾಸನಾಂಬೆ ತಾಯಿ ದೇವರ ದರ್ಶನನ ಮಾಡೋಕ್ಕೆ ಹೋಗಿದ್ದಾರೆ. ಅವ್ರ ಫ್ರೆಂಡು ಮತ್ತು ಅವರು ಎಲ್ಲರೂ ಕೂಡ ಹೋಗಿದ್ದಾರೆ. ಅವ್ರು ಹೋದ್ಮೇಲೆ ನಾನು ಸ್ವಲ್ಪ ಹೊತ್ತು ಹೊರಗಡೆ ಕೂತು ಎಲ್ಲರ ಜೊತೆನೂ ಮಾತಾಡಿಕೊಂಡು ಬಟ್ಟೆ ಎಲ್ಲ ಒಣಗಾಕ್ಬಿಟ್ಟು ಬಂದೆ. ನೋಡಿದ್ರಲ್ಲ, ಇಷ್ಟ ಆಗಿದೆ ಅಂತ ಅನ್ಕೋತೀನಿ ವಿಡಿಯೋ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇಷ್ಟ ಆಗಿದರೆ ಒಂದು ಲೈಕ್ ಕೊಡಿ, ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದಂತೂ ಮರಿಬೇಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಗೂ ಕೂಡ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋ ಜೊತೆಲಿ ಸಿಗ್ತೀನಿ. ಏನಪ್ಪ ಇವಳು ಏನು ವಿಡಿಯೋ ಹಾಕಿದ್ದಾಳೆ ಅಂತ ನೋಡೋದು ಅಂತ ಅಂದ್ಕೋಬೇಡಿ. ಪ್ಲೀಸ್ ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. ದಿನ ಹೆಣ್ಮಕ್ಳನ್ನ ರೊಟೀನ್ ಹೇಗೆ ಸ್ಟಾರ್ಟ್ ಆಗುತ್ತೆ, ಹೇಗೆ ಮುಗಿಯುತ್ತೆ ಅನ್ನೋದ್ರ ಬಗ್ಗೆ ಒಂದಿಷ್ಟು ನಾನು ಮಾಹಿತಿನ ಕೊಟ್ಟಿದ್ದೀನಿ. ಗುರುವಾರ ಅಂತಂದರೆ ಎಲ್ಲರ ಮನೇಲೂ ಕೂಡ ನಡೆಯೋದೆ ಅನ್
ನಡೆಯೋದೇನೆ. ಗುರುವಾರ ಅಂತ ಹೇಳಿದ್ರೆ, ರಾಯರ ವಾರ ಅಂತ ಹೇಳಿದ್ರೆ ಎಲ್ರಿಗೂ ಕೂಡ ಪ್ರಿಯ ಪ್ರಿಯವಾದ ವಾರ. ಅದರಲ್ಲೂ ಕೂಡ ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಬರೋದು, ಮಠಕ್ಕೆ ಹೋಗಿ ಬರೋದು ಅಂತಂದರೆ ತುಂಬಾ ಖುಷಿ ಆಗುತ್ತೆ. ನನಗೂ ಇವತ್ತು ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿದ್ದು, ಅಲ್ಲಿ ಅಲಂಕಾರ ಮಾಡಿದ್ದೆಲ್ಲ ನೋಡಿ ತುಂಬಾ ಖುಷಿ ಆಯಿತು. ಇನ್ನೊಂದು ಸ್ವಲ್ಪ ವೀಡಿಯೋ ಮಾಡ್ಕೋಬೋದಾಗಿತ್ತು, ಆದರೆ ನವೀನ್ ಟೈಮ್ ಆಗ್ತಾಯಿತ್ತು ಮತ್ತು ಜನ ಎಲ್ಲ ಜಾಸ್ತಿ ಆಗೋದ್ರು. ಮಹಾಮಂಗಳಾರತಿ ಕೂಡ ಸಿಕ್ತು ನನಗೆ. ಹಾಗಾಗಿ ನಾನು ಫಸ್ಟು ದೇವ್ರ ದರ್ಶನ ಎಲ್ಲ ಮಾಡಿ ಎಲ್ಲ ಆದಮೇಲೆ ನಾನು ವೀಡಿಯೋ ಸ್ಟಾರ್ಟ್ ಮಾಡ್ಕೊಂಡಿದ್ದು. ನವೀನ್ಗೆ ಹೇಳಿದೆ ವೀಡಿಯೋ ಮಾಡಿ ಅಂತ, ಆದರೆ ಅವರು ಕೂಡ ದೇವ್ರ ಜ್ಞಾನ ಜ್ಞಾನ ಮಾಡ್ತಾ ಅವರು ಕೂಡ ಅಷ್ಟೊಂದು ವೀಡಿಯೋ ಏನು ಮಾಡಿಕೊಡ್ಲಿಲ್ಲ. ಇಷ್ಟೇ, ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಪ್ಲೀಸ್ ಪ್ಲೀಸ್ ನಮಗೆ ಸಪೋರ್ಟ್ನ ನೀಡಿ. ನೀವು ಹೆಚ್ಚು ಸಪೋರ್ಟ್ ಮಾಡಿದ್ರೆ ನಮಗೂ ಕೂಡ ಖುಷಿ ಆಗುತ್ತೆ. ವಿಡಿಯೋ ಹೆಚ್ಚಿನ ವೀಡಿಯೋ ಮಾಡಬೇಕು ಅಂತ ನಮಗೂ ಕೂಡ ಆಸೆ ಆಗುತ್ತೆ. ಹಾಗಾಗಿ ಮುಂದಿನ ವೀಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಕೂಡ take care, bye, love you all.